Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಷಯ ಬಂದು ಪುಟ್ಟ ಮಕ್ಕಳು, ಅಂದರೆ newborn babies, usually zero to three months ಅಂತ ನಾವೇನು ಕರಿತೀವಿ, ಆ ಮಕ್ಕಳನ್ನ ಮಲಗಿಸೋದೆ ತಾಯಂದ್ರಿಗೆ ತುಂಬ ದೊಡ್ಡ ಟಾಸ್ಕ್ ಆ್ಯಂಡ್ ತಲೆನೋವು ಕೂಡ ಆಗೋಗ್ಬಿಟ್ಟಿರುತ್ತೆ. ಮಕ್ಕಳನ್ನ ಹೆಂಗಪ್ಪ ಮಲಗಿಸೋದು? ಈಗಷ್ಟೇ ಮಲಗಿಸಿರ್ತೀವಿ, ಆಗಲೇ ಪಟ್ಟಂತ ಎದ್ದು ಬಿಡ್ತಾರೆ. ಇಲ್ಲ ಕೈಯಲ್ಲಿ ಇಟ್ಕೊಂಡಿರ್ತೀವಿ, ಅವಾಗ ಮಲಗಿರ್ತಾರೆ, ಕೆಳಗೆ ಹಾಕಿದ ತಕ್ಷಣ ಹತ್ತು ಬಿಟ್ ಹತ್ಕೊಂಡು ಎದ್ದು ಬಿಡ್ತಾರೆ. ಸೊ ಈ ರೀತಿ ಮಕ್ಕಳನ್ನ ಹೆಂಗೆ ನಾವು ಆರಾಮಾಗಿ ಮಲಗಿಸಿ, ಹಾಲು ಕುಡಿಸಿ ಮಲಗಿಸಿ ನಾವು ಹೆಂಗೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಬಹುದು, ಈ ರೀತಿ ಮಾಡ್ಕೋಬಹುದಾ ಅನ್ನುವಂಥ ಕ್ವೆಶನ್ ನನಗೂ ಇತ್ತು. ಇನ್ಫ್ಯಾಕ್ಟ್ ಭೈರವ್ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಕೂಡ ಈ ಸ್ಟ್ರಗಲ್ನ ಅನುಭವಿಸಿದ್ದೀನಿ. Because ಅವ್ನು ಮಲಗ್ತಾನೆ ಇರಲಿಲ್ಲ. ಡೇ ಟೈಮು ಮಲಗ್ತಾ ಇರಲಿಲ್ಲ ಆ್ಯಂಡ್ ನೈಟ್ ಟೈಮು ಮಲಗ್ತಾ ಇರಲಿಲ್ಲ. ಮಲಗಿದ್ರು ಒಂದು half an hour, one hour, one and half hour max ಮಲಗ್ತಾ ಇದ್ದಿದ್ದು. ಏನಪ್ಪ ಎಲ್ಲ ಮಕ್ಕಳು ಮೂರು ಅವರ್ ಮಲಗ್ತಾರೆ ಅಂತಾರೆ, ಮೂರುವರೆ ಅವರ್ ಮಲಗ್ತಾರೆ, ಮೂರು ಗಂಟೆಗೆ ಒಂದ್ಸತಿ ಹಾಲು ಕುಡಿಸ್ತೀವಿ ಅಂತಾರೆ, ಹೆಂಗಪ್ಪ ಇದೆಲ್ಲ ಅಂತ ನನಗೂ ತುಂಬ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಬಟ್ ಇವಾಗ that is really true ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಭೈರವ್ ಟೈಮಲ್ಲಿ ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಅವ್ನು ಅಳ್ತಾ ಇದ್ರೆ ಸುಮ್ಮನೆ ನನಗೂ ಅಳು ಬರ್ತಿತ್ತು. ಈ ರೀತಿ ಎಲ್ಲ ತುಂಬ ಸ್ಟ್ರಗಲ್ಸ್ ಆಗ್ತಾ ಇತ್ತು ಅವನ ಟೈಮಲ್ಲಿ. ಬಟ್ ಇವಾಗ I have understood ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋಂಥದ್ದನ್ನ. You know I have understood the therapy ಅಂತಾನೆ ಹೇಳ್ಬೋದು. So it is like you know ನಾವು ಏನು ತಪ್ಪು ಮಾಡ್ತಾ ಇದೀವಿ ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕಾಗತ್ತೆ. Because ಮಕ್ಕಳಿಗೆ ಹೇಳಕ್ ಗೊತ್ತಾಗಲ್ಲ. ಹಾಗಾಗಿ ಅವ್ರು ಕೊಡುವಂಥ ಸೈನ್ಸ್ನ ನಾವು ತಾಯಂದಿರಾಗಿ ತಿಳ್ಕೊಂಡ್ರೆ ಅವ್ರನ್ನ ಆರಾಮಾಗಿ ಬೆಳೆಸ್ಬೋದು, ಅವರು ಆರಾಮಾಗಿ ಮಲ್ಕೊಳ್ತಾರೆ ಆ್ಯಂಡ್ ನಾವು ಕಂಫರ್ಟಬಲ್ ಆಗಿ ಥ್ರೂ ಔಟ್ the day ಇರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ the first thing ನಾನು ಪಾಪುಗೆ ಫಾಲೋ ಮಾಡಿದಂಥದ್ದು ರೊಟೀನ್. ಸೊ ಮಕ್ಕಳಿಗೆ ರೊಟೀನ್ ಅನ್ನುವಂಥದ್ದು ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ ಅಂತ ಹೇಳ್ಬೋದು. ಈ ಟೈಮಿಗೆ ಇದು ಮಾಡಿಸ್ತಾರೆ ಅಂತ ಮಕ್ಳಿಗೂ ರೂಢಿ ಆಗೋಗ್ಬಿಡತ್ತೆ. ಸೊ ಆ ಒಂದು ರೊಟೀನ ಸೆಟ್ ಮಾಡುವಂಥದ್ದು ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ನಾನು ಭೈರವ್ ಟೈಮಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಮಾಡಿದಂಥ ಮಿಸ್ಟೇಕೆ ಅದು. ಅವನಿಗೆ ಒಂದು ಪ್ರಾಪರ್ ರೊಟೀನ್ ಅಂತ ಸೆಟ್ ಮಾಡ್ತಾ ಇರಲಿಲ್ಲ ನಾನು ಅವನಿಗೆ. ಸುಮ್ಮನೆ ನನಗೂ ನಿದ್ದೆ ಬರ್ತಾಯಿತ್ತು, ನಾನು ಮಲಗಿಬಿಡ್ತಾ ಇದ್ದೆ. ಬೆಳಗ್ಗೆ ಹೊತ್ತು ಅವನು ಮಲಗಿಬಿಡ್ತಾ ಇದ್ದ, ಮತ್ತು ಮಧ್ಯಾಹ್ನ ಆಗೋಗ್ತಾ ಇತ್ತು. ನಾನು ಅವಾಗ ಊಟ ಮಾಡ್ತಾ ಇದ್ದೆ, ತಿಂಡಿ ತಿಂತಾ ಇದ್ದೆ, ಅವನಿಗೆ ಯಾವಾಗಲೂ ಸ್ನಾನ ಮಾಡಿಸು, ಈ ರೀತಿನೇ ಆಗೋಗ್ತಾ ಇತ್ತು. ಆ್ಯಂಡ್ ಕೆಲವೊಂದ್ಸತಿ ಅದೇ ಏನು ಹೇಳ್ತಾರೆ, ಈ ತಪ್ಪು ತಿಳುವಳಿಕೆ ಅಂತ ಹೇಳ್ತಾರಲ್ಲ, ಹೇ ಇಲ್ಲ ಬಾಣಂತಿ ಮನೆ ಅಂದರೆ ಹಿಂಗೆ ಇರುತ್ತೆ, ಯಾವುದು ಸರಿಯಾಗಿ ಆಗಲ್ಲ ಎಲ್ಲ ಆ ರೀತಿ ಕೇಳಿ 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 I was like, ಓ ಹೌದಾ, ನಾವು ಹಿಂಗೆ ಇರುತ್ತೆ ಬಿಡು, ಹಿಂಗೆ ಕಷ್ಟಪಡಲೇಬೇಕು, ಮಕ್ಕಳು ಅಂದಮೇಲೆ ಮಕ್ಕಳು ಅಂದಮೇಲೆ ಕಷ್ಟ ಕೊಡ್ದಂಗೆ ಇರುತ್ತಾ, ಮಕ್ಕಳು ಅಂದರೆ ಅವರು.
ದೊಡ್ಡವರಾಗೋ ತನಕ ಈ ರೀತಿ ಕಷ್ಟ ಇರುತ್ತೆ ಅಂತ ಒಂದು ರೀತಿ ಹಿಪ್ನಟೈಸ್ ಆಗೋಗ್ಬಿಟ್ಟಿದ್ದೆ ನಾನು. But actually that is not right. ಬಾಣಂತಿಯವ್ರ ಮನೆ ಅಂತ ಹೇಳಿದ್ರೆ ಸಿಸ್ಟಮ್ಯಾಟಿಕ್ ಆಗಿ ಇರಬೇಕು, ಆನ್ ಟೈಮ್ ಎಲ್ಲ ಆಗಬೇಕು ಅನ್ನೋಂಥದ್ದು ಬಾಣಂತಿಯರ ಮನೆಯಲ್ಲಿರಬೇಕು. ಯಾವುದೇ ರೀತಿ ಮಗು ಮಲಗಿದೆ, ಮಗು ಎದ್ದಿದೆ ಅನ್ನೋ ಟೈಮಿಗೆ ರೊಟೀನ್ನ ಚೇಂಜ್ ಮಾಡಬಾರ್ದು. So that is the first thing that I learned. First ನಾವು ಯಾವಾಗ ಮಕ್ಕಳಿಗೆ ರೊಟೀನ್ನ ಸೆಟ್ ಮಾಡ್ತೀವೋ ಮಕ್ಕಳು ಅದಕ್ಕೆ ರೂಢಿ ಆಗ್ತಾರೆ ಆ್ಯಂಡ್ ನಮಗೂ ಕೂಡ ಈಸಿ ಆಗುತ್ತೆ. ಸೊ the first thing ನಾನು ಹೇಳಬೇಕು ಅಂತಂದರೆ, ಮಕ್ಕಳಿಗೆ ಮಸಾಜ್ ಮಾಡಿ ಬೆಳಗ್ಗೆ ಸ್ನಾನ ಮಾಡಿಸೋ ಅಂಥದ್ರಿಂದ ನನ್ನ ರೊಟೀನ್ ಶುರು ಆಗೋದು. ನೈಟ್ ಅವನಿಗೆ ಡೈಪರ್ ಚೇಂಜ್ ಮಾಡಿ ಮಲಗಿಸೋ ತನಕನೂ ಒಂದು ಟೈಮ್ ಅನ್ನೋದನ್ನು ಫಿಕ್ಸ್ ಮಾಡಿದ್ದೀನಿ. ಒಂದು ಅರ್ಧ ಗಂಟೆ ಫಾರ್ಟಿ ಫೈವ್ ಮಿನಿಟ್ಸ್ ಆಚೆ ಈಚೆ ಆಗ್ಬೋದು, ಬಟ್ ತುಂಬ ಬೆಳಗ್ಗೆ ಮಾಡೋದನ್ನು ಮಧ್ಯಾಹ್ನ ಮಾಡೋದು ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆ್ಯಂಡ್ ಮಕ್ಕಳು ಟೈಮಿಂಗ್ಸ್, ನಿದ್ದೆ ಟೈಮಿಂಗ್ಸ್ನ ಫಾಲೋ ಮಾಡಬೇಕು. ಭೈರವ್ ಟೈಮಲ್ಲಿ ನಾನು ಏನು ಅನ್ಕೊಂಡ್ಬಿಟ್ಟಿದ್ದೆ ಅಂದರೆ, ದೊಡ್ಡೋರ್ ಥರ ಡೇ ಟೈಮಲ್ಲಿ ಅವನ್ನ ಎಬ್ಬರಿಸಿ ಆಟ ಆಡಿಸ್ಬಿಟ್ರೆ ಚೆನ್ನಾಗಿ ನೈಟ್ ಹೊತ್ತು ಚೆನ್ನಾಗಿ ಮಲ್ಕೊಂಡ್ಬಿಡ್ತಾನೆ ಅನ್ನೋದು ನನ್ನ ಮೈಂಡ್ ಸೆಟ್ ಆಗಿತ್ತು. But that was absolutely wrong. And ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ಡೇ ಟೈಮಲ್ಲಿ ಸರಿ ಆಯಿತು ಆಟಾಡ್ಸೋ ಅನ್ನ ಅಂತ ಹೇಳ್ಬಿಟ್ಟು ಗಿಲ್ಕಿ ಕೊಟ್ಟು ಆಟ ಆಡ್ಸೋದು ಎಲ್ಲನೂ ಮಾಡ್ತಾಯಿದ್ದೆ. ನೈಟ್ ಟೈಮಲ್ಲೂ ಮಲಗ್ತಾ ಇರಲಿಲ್ಲ ಅವನು. ನನಗೆ ಎಷ್ಟು ಅಳು ಬರ್ತಿತ್ತು ಅಂದರೆ, ಲಿಟ್ರಲಿ ಡೇ ಟೈಮು ಮಲಗ್ತಲ್ಲ, ಡೇ ಟೈಮು ನಂಗೆ ನಿದ್ದೆ ಇಲ್ಲ, ನೈಟಲ್ಲೂ ನಂಗೆ ನಿದ್ದೆ ಇಲ್ಲ ಅಂದರೆ ಏನಾಗಬೇಕು ನಾವು? ಆ್ಯಂಡ್ ಅವನಿಗೂ ಒಂಥರ ಫ್ರಸ್ಟ್ರೇಟ್ ಆಗ್ತಾಯಿತ್ತು, ಅವನಿಗೂ ನಿದ್ದೆ ಇರ್ತಾ ಇರಲಿಲ್ಲ, ಸುಮ್ಮನೆ ಕಿರಿಕಿರಿ ಮಾಡೋದು, ಎತ್ಕೊಂಡಿದ್ದಾಗ ಒಂದು ಹತ್ತು ನಿಮಿಷ ಮಲಗೋದು, ಮತ್ತೆ ಪಟ್ಟಂತ ಕಂಡ್ಬಿಟ್ಟು ಮತ್ತೆ ಅಳುವಂಥದ್ದು, ಆ ಕಿರಿಕಿರಿ ಎಲ್ಲ ಮಾಡ್ತಾಯಿದ್ದ. ಬಟ್ then ಈಗ ಈ ಪಾಪುಗೆ I have learned from my mistakes ಅಂತ ಹೇಳ್ಬೋದು. ಈ ಪಾಪುಗೆ ನಾನು ಯಾವುದೇ ರೀತಿ ನಿದ್ದೆ ಸೈಕಲ್ ಅಂದರೆ ಅವನಿಗೆ ನಿದ್ದೆ ಬರ್ತಾ ಇರಬೇಕಾದಾಗ ಅದನ್ನು ಸ್ಟಾಪ್ ಮಾಡಿ ಯಾವುದೇ ರೀತಿ ಆಟ ಆಡ್ಸೋದಕ್ಕೆ ಹೋಗಲ್ಲ ಅವನಿಗೆ. ಸೊ ಯೂಶಲಿ ಅವ್ನು ಎದ್ದ ಆದಮೇಲೆ ಇಮ್ಮಿಡಿಯೇಟಾಗಿ ನಾನು ಹಾಲನ್ನ ಕೊಡ್ತೀನಿ. So my feeding session will be somewhere around fifteen to twenty minutes ಅಂತ ಅಂದ್ಕೊಳ್ಳೋಣ, ಇನ್ಕ್ಲೂಡಿಂಗ್ ಬೋತ್ the breast. ನಾನು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅವ್ನಿಗೆ ಫೀಡ್ ಮಾಡ್ತೀನಿ ಅಂದರೆ, ಫೀಡ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಆರಾಮಾಗಿ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇರ್ತಾನೆ, ಆಯಿತಾ? ಕಂಪ್ಲೀಟಾಗಿ ನಿದ್ದೆ ಮಾಡಿ ಎದ್ದಾದಮೇಲೆ ಕರೆಕ್ಟಾಗಿ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಟ ಆಡ್ತಾ ಇರ್ತಾನೆ. ಅದಾದಮೇಲೆ ಅವನಿಗೆ ನಿದ್ದೆ ಸೈನ್ಸ್ನ ತೋರಿಸ್ತಾನೆ. ನನಗೆ ಎಷ್ಟು ಇಂಟೆಲಿಜೆಂಟ್ ಆಗಿದ್ದಾನೆ ಅಂದರೆ, ಈಗ ನಂಗೆ ನಿದ್ದೆ ಬರ್ ಬಂತು ಅಂದಾಗ ಒಂದು ಸ್ವಲ್ಪ ಕುಸ್ಕೋದು, ಒಂಚೂರು ಕಣ್ಣಿಗೆ ಉಜ್ಕೊಳ್ಳೋದು, ಆಗಳಿಸೋದು, ಇದೆಲ್ಲನೂ ಮಕ್ಕಳು ಮಾಡ್ತಾರೆ. ಸೊ ಅದನ್ನು ಮಾಡಿದಾಗ ಇಮಿಡಿಯೇಟಾಗಿ ನಾನು ಅವನಿಗೆ ಮತ್ತೆ ಫೀಡ್ ಮಾಡ್ತೀನಿ. ಆವಾಗ ಅಳೋದಿಲ್ಲ ಅವನು. ಸೊ ಆವಾಗ ನಾನು ಮತ್ತೆ ಅವನಿಗೆ ನಿದ್ದೆ ಬರ್ತಾ ಇದೆ ಅಂತ ಗೊತ್ತಾದಾಗ ಮತ್ತೆ ಫೀಡ್ ಮಾಡಿದಾಗ ಮಕ್ಕಳು ನಿದ್ದೆಗೆ ಹೋಗ್ತಾರೆ. ಜಸ್ಟ್ ಒಂದು ಫ್ಯೂ ಸೆಕೆಂಡ್ಸಲ್ಲಿ, ಒನ್ ಆರ್ ಟೂ ಸೆಕೆಂಡ್ಸಲ್ಲಿ ಅವನು ನಿದ್ದೆಗೆ ಹೋಗ್ಬಿಡ್ತಾನೆ. ಹಿಂಗೆ ಎತ್ಕೊಂಡು ಹಿಂಗೆ ಇಟ್ಕೊಂಡೆ ಅಂದ ತಕ್ಷಣನೇ ಅವನು ನಿದ್ದೆ ಮಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಆಲ್ರೆಡಿ ಹೊಟ್ಟೆ ತುಂಬಿರುತ್ತೆ, ಅವನಿಗೆ ಜಸ್ಟ್ ಒಂದು ಕಂಫರ್ಟ್ ಝೋನ್ ಬೇಕಾಗಿರುತ್ತೆ ಮಲ್ಗೋದಕ್ಕೆ. ಸೊ ಕಂಪ್ಲೀಟಾಗಿ ಮಲಗಿದಾನೆ ಅಂತ ಅಂದಾಗ ನಾನು ಬೆಡ್ ಮೇಲೆ ಮಲಗಿಸ್ತೀನಿ, ಅಥವಾ ನಾನೇನಾದರೂ ಬೇರೆ ಕಡೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಾಗ ಅವನನ್ನು ಜೋಲಿಗೆ ಹಾಕ್ತೀನಿ, ಇಲ್ಲ ಅಂತಂದ್ರೆ ಅವನ್ನ ಬೆಡ್ ಮೇಲೆ ಮಲಗಿಸ್ತೀನಿ.
So that is one routine that I follow. That is, ಮಗು ಎದ್ದ ತಕ್ಷಣ ಹಾಲು ಕುಡಿಸ್ಬಿಟ್ಟು ಮತ್ತೆ ಅವನಿಗೆ ಒಂದು ಹಾಫ್ ಆನ್ ಅವರ್ ಆಟ ಆಡೋಕ್ಕೆ ಬಿಟ್ಬಿಟ್ಟು ಮತ್ತೆ ಇಮಿಡಿಯೇಟ್ ಮಲಗಿಸೋ ಅಂಥದ್ದು my first and foremost task that I do. ಅದಾದಮೇಲೆ ಯೂಶಲಿ ಮಕ್ಕಳು ಸ್ನಾನ ಮಾಡಿಸಿ ಮಲಗಿಸಿದಾಗ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಅದಾದಮೇಲೆ ಸ್ಲೀಪ್ ಸೈಕಲ್ ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಆದರೆ ನನ್ನ ಪಾಪು ಆರಾಮಾಗಿ ಹಾಲು ಕುಡಿದು ಮಲಗ್ತಾನೆ ಅಂತಂದರೆ around two to two and half hours ಒಂದು ಸ್ಟ್ರೆಚಲ್ಲಿ ಮಲಗ್ತಾನೆ. ಸೊ ಸೇಮ್ ವೇ ಮತ್ತೆ ನೆಕ್ಸ್ಟ್ ಟೈಮ್ ಎದ್ದಾಗ ಅವನಿಗೆ ಬರ್ಪ್ ಮಾಡಿಸಿ ಮತ್ತೆ ಹಾಲು ಕುಡಿಸಿ ಜಸ್ಟ್ ಹಾಫ್ ಆನ್ ಅವರ್ ಅವನಿಗೆ ಆಟ ಆಡಿಸ್ಬಿಟ್ಟು ಮತ್ತೆ ಬೆಡ್ ಮೇಲೆ ಮಲಗಿಸ್ತೀನಿ. ಸೊ that ಅವನಿಗೂ ಒಂಥರ ಕಂಫರ್ಟಬಲ್ ಅಂತ ಅನಿಸುತ್ತೆ. ಆ್ಯಂಡ್ ನನಗೂ ಕೂಡ ಸ್ವಲ್ಪ ಆ ಒಂದು ಟೈಮಲ್ಲಿ ಕೆಲಸ ಮಾಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. So two two and half hours is really a very good time for any woman to get during ಮಕ್ಳು ನೋಡ್ಕೋಬೇಕಾದಾಗ ಅಷ್ಟು ಟೈಮ್ ಸಿಗೋದು ನಮಗೆ ಸಿಕ್ಕಾಪಟ್ಟೆ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ಫ್ಯಾಕ್ಟ್ ಅವ್ನು ಎದ್ದಿದ್ದಾಗ್ಲೂ ತುಂಬ ಹೊತ್ತು ನಾನು ಅವನ್ನ ಕೈಯಲ್ಲಿ ಇಟ್ಕೊಳ್ಳೋದು, ಇದು ಮಾಡೋದು ಎಲ್ಲ ಇಲ್ಲ. ಹಾಲು ಕುಡಿಸ್ಬೇಕಾದಾಗ ಅಷ್ಟೇ ಅವ್ನು ನನ್ನ ಲ್ಯಾಪ್ ಮೇಲೆ ಇರ್ತಾನೆ. ಅದಾದಮೇಲೆ ನಾನು ಇಮಿಡಿಯೇಟಾಗಿ ಅವನ್ನ ಬೆಡ್ ಮೇಲೆ ಟ್ರಾನ್ಸ್ಫರ್ ಮಾಡ್ತೀನಿ. ಕೆಲವೊಂದು ಸತಿ ಮಕ್ಕಳು ಹಾಲು ಕುಡ್ದಿದ ತಕ್ಷಣ ಬೆಡ್ ಮೇಲೆ ಮಲ್ಕೊಳ್ಳೋಕ್ಕೆ ಹಿಂಸೆ ಪಟ್ಕೊಳ್ತಾರೆ, because ಅವ್ರಿಗೇನು ನೀಟಾಗಿ ಕುಡ್ದಿರುವಂಥ ಹಾಲು ಕಂಪ್ಲೀಟಾಗಿ ಒಳಗಡೆ ಹೋಗಿರಲ್ಲ. ಸೊ ಆ ಒಂದು ಟೈಮಲ್ಲಿ ಇವನು ಕೆಲವೊಂದ್ಸತಿ ಆ ರೀತಿ ಕಿರಿಕಿರಿ ಕೂಡ ಮಾಡ್ತಾನೆ. ಕುಡ್ಸಿದ ತಕ್ಷಣ ಬೆಡ್ ಮೇಲೆ ಹಾಕಿದಾಗ ಸ್ವಲ್ಪ ಹಿಂಗೆ ಮುಖ ಎಲ್ಲ ಕಿವುಚ್ಕೊಂಡು ಒದ್ದಾಡೋ ಅಂಥದ್ದು ಮಕ್ಕಳು ಮಾಡಿದಾಗ ಯೂಶಲಿ ಅದು ಕಾಲಿಕ್ ಪೇನ್ ಆಗಿರುತ್ತೆ, ಇಲ್ಲ ಹೊಟ್ಟೆ ನೋವು, ಇಲ್ಲ ಗ್ಯಾಸ್ ಅವ್ರಿಗೇನು ಅಕ್ಯುಮುಲೇಟ್ ಆಗಿರುತ್ತೆ ಎಸೋಫೆಗಸ್ ಅಲ್ಲಿ, ಅದನ್ನ ಆಚೆ ಬರೋ ತನಕನೂ ಮಕ್ಕಳಿಗೆ ಹಿಂಸೆ ಅನ್ನಿಸ್ತಾ ಇರುತ್ತೆ. ಸೊ ಆ ಒಂದು ಟೈಮಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅವ್ನು ಆಟ ಆಡ್ತಾ ಇರಬೇಕಾದಾಗ ಅವನ್ನ ಈ ರೀತಿ ಕೈ ಮೇಲೆ ರೆಸ್ಟ್ ಮಾಡಿಸ್ಕೊಂಡು ತಲೆ ಮೇಲೆ ಇಟ್ಕೊಂಡು ಪೊಸಿಷನ್ ಕೂರಿಸ್ಕೊಳ್ತೀನಿ. ಆ್ಯಂಡ್ ಈ ಒಂದು ಟೈಮಲ್ಲಿ ತುಂಬ ಹೊತ್ತು ಮಕ್ಕಳನ್ನ ಕೂರಿಸ್ಕೊಳ್ಳೋದು ಕೂಡ it is not good. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಬ್ಯಾಕ್ ಬೋನ್ ಇನ್ನೂ ಬೆಳೀತಾ ಇರುತ್ತೆ. ಸೊ ನಾವು ಹಿಂಗೆ ಕೂರಿಸ್ಕೊಂಡಿದ್ದಾಗ ಯೂಶಲಿ ಬ್ಯಾಕ್ ಬೋನ್ ಸ್ವಲ್ಪ ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎರಡು ತಿಂಗಳು ಮೂರು ತಿಂಗಳಿಗೆ ಮಕ್ಕಳನ್ನ ಕೂರಿಸ್ಕೊಳ್ಳೋ, ತುಂಬ ಹೊತ್ತು ಕೂರಿಸ್ಕೊಳ್ಳೋ ಅಂಥದ್ದು ಮಾಡಬೇಡಿ. ಜಸ್ಟ್ ಸಪೋರ್ಟ್ ಕೊಟ್ಕೊಂಡು ಈ ಅಂಗ ಏನಿದೆ ಅದು ಬಂಬ್ ಇರಬೇಕು ಮಗುದು, ಇಲ್ಲಿ ಭುಜ ತಲೆ ಸಪೋರ್ಟ್ ಕೊಡೋ ಥರ ಮಕ್ಕಳನ್ನ ಇಟ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಅವರಿಗೆ ಆ ರಿಲ್ಯಾಕ್ಸೇಷನ್ ಕೊಟ್ವಿ ಅಂತ ಹೇಳಿದ್ರೆ ಯಾವುದೇ ರೀತಿ ಕಾಲಿಕ್ ಪೇನ್ ಇದ್ರು ಅಥವಾ ಬರ್ಪ್ ಇದ್ರು ಅಥವಾ ಏರ್ ಪಾಸ್ ಮಾಡಬೇಕು ಅಂದ್ರೂ ಮಕ್ಕಳು ಕಂಫರ್ಟಬಲ್ ಆಗಿ ಮಾಡ್ತಾರೆ. ಸೊ ಅದನ್ನ ಮಾಡಾದ್ಮೇಲೆ ಇಮಿಡಿಯೇಟ್ ಆಗಿ ಬೆಡ್ ಮೇಲೆ ಹಾಕಿದ್ರೆ ಆರಾಮಾಗಿ ಆಟ ಆಡ್ಕೊಂಡು ಮಲ್ಕೊಳ್ತಾರೆ. ಆ್ಯಂಡ್ ಇವಾಗ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಸ್ವಲ್ಪ ಏನು ಸೈಡ್ ಆಗೋದು, ಏನು ಹೇಳ್ತಾರೆ, ರೋಲಿಂಗ್ ಆನ್ ರೋಲಿಂಗ್ ಆನ್ ಮಾಡ್ತಾ ಇದ್ದಾನೆ. So rolling on his tummy. So ಹಾಗಾಗಿ ಸ್ವಲ್ಪ ಈಗ ಬಿಟ್ಟಿರೋದು ಕಷ್ಟ ಆಗ್ತಾ ಇದೆ. ಮುಂಚೆ ಅಂದಿದ್ರೆ ಈ ಸೋಫಾ ಮೇಲೆ ನಾನು ಆರಾಮಾಗಿ ಹಾಕೊಂಡು ಟಿ ವಿ ನೋಡೋದು ಅಥವಾ ನಂದೇನಾದರೂ ಕೆಲಸ ಮಾಡೋದು ಮಾಡ್ತಾ ಇದ್ದೆ. ಬಟ್ ಈಗ ಅವನಿಗೊಂದು ಸ್ವಲ್ಪ ದೊಡ್ಡ ಸ್ಪೇಸ್ ಬೇಕು ಅಂತ ಅನ್ಸುತ್ತೆ. ಯೂಶಲಿ ಮ್ಯಾಟ್ನ ಯೂಸ್ ಮಾಡ್ಬೋದು, that is very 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 safe ಅಂತ ಹೇಳ್ತೀನಿ. ಇಲ್ಲ ಒಂದು ಚಾಪೆ ಹಾಸ್ಬಿಟ್ಟು ಕೂಡ ನೀವು ಮಕ್ಕಳನ್ನ ಮಲಗಿಸ್ಬೋದು, that is also good. ಇಲ್ಲ ಅಂತಂದರೆ ನೀವು ಬೆಡ್ ಮೇಲೆ ಹಾಕ್ತೀವಿ ಅಂತಂದರೆ ಆ ಕಡೆ ಈ ಕಡೆ ಸಪೋರ್ಟಿಂಗ್ಗೆ ಪಿಲ್ಲೋಸ್ ಎಲ್ಲ ಇಟ್ಟು ನೋಡ್ಕೊಳ್ಬೇಕಾಗತ್ತೆ ಮಕ್ಕಳಿಗೆ. ಯೂಶಲಿ ತ್ರೀ ಮಂತ್ಸ್ ಇನ್ನೇನು ಕಂಪ್ಲೀಟ್ ಆಗ್ತದೆ ಅಂದಂಗೆ ಮಕ್ಕಳು ರೋಲ್ ಓವರ್ನ ಕಲ್ತ್ಕೊಳ್ತಾ ಇರ್ತಾರೆ. ಆ ಕಡೆ ಈ ಕಡೆ ಒದ್ದಾಡೋದು, ಆಮೇಲೆ ಕಾಲು ಕೊಟ್ಕೊಂಡು ಹಿಂದಕ್ಕೆ ಹೋಗುವಂಥದ್ದು, ಜರ್ಗೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕಾಗತ್ತೆ ಮಗುನ ಬೆಡ್ ಮೇಲೆ ಹಾಕಿದಾಗ. ನೆಕ್ಸ್ಟ್ ಒನ್ ಬಂದು ಮಕ್ಕಳಿಗೆ ಒಳ್ಳೆ ಮಸಾಜ್ ಕೊಡುವಂಥದ್ದು. ನಾವು ಎಷ್ಟು ಚೆನ್ನಾಗಿ ಆಯಿಲ್ ಮಸಾಜ್ ಕೊಡ್ತೀವೋ, ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ತೀವೋ ಅಷ್ಟು ಚೆನ್ನಾಗಿ ಮಲಗ್ತಾರೆ. ಹಾಗಂತ ತುಂಬ ಹೊತ್ತು ಅವರ್ಗಟ್ಲೆ ಮಕ್ಳಿಗೆ ಮಸಾಜ್ ಮಾಡೋದು, ಅವರ್ಗಟ್ಲೆ ಸ್ನಾನ ಮಾಡಿಸೋದು, ಒಂದು ಅರ್ಧ ಗಂಟೆ ಸ್ನಾನ ಮಾಡಿಸೋದು, ಆ ಥರದ್ದೆಲ್ಲ ಮಾಡಬಾರ್ದು. ಆಯಿಲ್ ಹಚ್ಚಿ ಸ್ನಾನ ಮಾಡಿಸ್ಕೊಂಡು ಬರೋಷ್ಟೊತ್ತಿಗೆ ಕಂಪ್ಲೀಟ್ ಒಂದು twenty to thirty minutes process ಅಷ್ಟೇ ಆಗಿರಬೇಕು. ಸೊ ಒಂದು ಫಿಫ್ಟೀನ್ ಮಿನಿಟ್ಸ್, ಒಂದು ಟೆನ್ ಮಿನಿಟ್ಸ್ ನೀವು ಮಸಾಜ್ ಮಾಡ್ತೀರಾ ಅಂತಂದರೆ ಒಂದು ಫೈವ್ ಮಿನಿಟ್ಸ್ನ ರೆಸ್ಟ್ ಮಾಡಬೇಕು. ತುಂಬ ಮಸಾಜ್ ಮಾಡಿದ ತಕ್ಷಣ ಸ್ನಾನಕ್ಕೆ ಕರ್ಕೊಂಡು ಹೋಗಬಾರ್ದು. ಮಸಾಜ್ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಮಗುನ ಹಾಗೆ ಮಲಗಿಸಿ ಅದಾದಮೇಲೆ ಸ್ನಾನಕ್ಕೆ ಕರ್ಕೊಂಡು ಹೋಗಿ, ಸ್ನಾನನೂ ಅಷ್ಟೇ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ನೀಟಾಗಿ ಸ್ನಾನ ಮಾಡಿಸ್ಕೊಂಡು ಬಂದು ಆಚೆ ಕರ್ಕೊಂಡು ಬಂದು ಒಂದೊಳ್ಳೆ ಮಾಯ್ಶ್ಚರೈಸರ್ನ ಹಾಕಿ ಡ್ರೆಸ್ನ ಹಾಕಿದ್ರೆ ಮಕ್ಕಳದು ರೊಟೀನ್ ಮುಗಿಯುತ್ತೆ. ಸೊ ಇನ್ನೇನು ಅವ್ರಿಗೇನು ತರಾವರಿ ಅಡುಗೆ ಮಾಡ್ಕೊಡೋ ಅವಶ್ಯಕತೆ ಇಲ್ಲ ಇವಾಗ. ಸೊ ಮಕ್ಕಳಿಗೆ ಚೆನ್ನಾಗಿ ಮಸಾಜ್ ಮಾಡಿ ಮಲಗಿಸೋದ್ರಿಂದ ಕೂಡ ಮಕ್ಕಳು ಆರಾಮಾಗಿ ಮಲ್ಕೊಳ್ತಾರೆ. So that is the second thing, ಮಗುನ ಮಲಗಿಸ್ಕೊಳ್ಳುವಂಥ ರೀತಿ. ಇನ್ನು ಕೆಲವೊಂದು ಮಕ್ಕಳು ಎಷ್ಟೇ ನಿದ್ದೆ ಬಂದರೂ ಕಂಟ್ರೋಲ್ ಮಾಡ್ಕೊಳ್ತಾ ಇರ್ತಾರೆ, ನಿದ್ದೆ ಮಾಡಬಾರ್ದು ಅಂತ ಹೀಗೆ ಕಣ್ಬಿಟ್ಕೊಂಡಿರ್ತಾರೆ. ಸೊ ಆ ಒಂದು ಟೈಮಲ್ಲಿ ಒಂದ್ಸತಿ ಸುಮ್ಮನೆ ಫೋರ್ ಹೆಡ್ ಮೇಲೆ ಈ ರೀತಿ ಒಂಥರ ಏನೋ ಹಿಂಗೆ ಹೋದಂಗೆ ಅನ್ನಿಸ್ಬೇಕು ಅವರಿಗೆ. ಆವಾಗ ನೀಟಾಗಿ ಕಣ್ಮುಚ್ತಾರೆ. ಸೊ ಕಣ್ಣು ಮುಚ್ಚೋ ತನಕನೂ ಹಾಗೆಯೇ ಮಾಡ್ತಾರೆ. ಒಂದು ಫೈವ್ ಮಿನಿಟ್ಸ್ ಸೆಷನ್ ಮಾಡಿದಾಗ ಮಕ್ಕಳು ರಿಲ್ಯಾಕ್ಸ್ ಫೀಲ್ ಮಾಡ್ತಾರೆ. ಆ್ಯಂಡ್ ಒಂದು ರೀತಿ ತುಂಬ ನಿದ್ದೆ ಕಂಟ್ರೋಲ್ ಮಾಡ್ಕೊಳ್ತಾ ಇರೋದನ್ನು ಕೂಡ ಕಮ್ಮಿ ಮಾಡಿಕೊಂಡು ಆರಾಮಾಗಿ ನಿದ್ದೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಮಕ್ಕಳು. And that is one thing. ಮಕ್ಕಳಿಗೆ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿರ್ಬೇಕು, ಅದಾದಮೇಲೆ ಚೆನ್ನಾಗಿ ಹೊಟ್ಟೆ ತುಂಬಿರಬೇಕು. ಆ್ಯಂಡ್ ಯಾವುದೇ ರೀತಿ ಕಾಲಿಕ್ ಪೇನ್, ಗ್ಯಾಸ್ ಇಲ್ಲ ಅಂತಂದರೆ ಆರಾಮಾಗಿ ಮಕ್ಕಳು ಮಲಗ್ತಾರೆ, ಯಾವುದೇ ರೀತಿ ಟೆನ್ಷನ್ ಬೇಕಾಗಿಲ್ಲ. ಸೊ ಮಕ್ಕಳು ಚೆನ್ನಾಗಿ ಹಾಲು ಕುಡಿಯೋದೇ ತುಂಬ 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 ಇಂಪಾರ್ಟೆಂಟ್ ಮಕ್ಕಳು ನಿದ್ದೆ ಮಾಡೋದಕ್ಕೆ. ಎಷ್ಟು ಹೊಟ್ಟೆ ತುಂಬ ಹಾಲು ಕುಡಿತಾರೋ ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇನ್ನು ಕೆಲವು ಮಕ್ಕಳು ಹಾಲು ಕುಡಿತಾ ಕುಡಿತಾನೆ, ಇವನು ಹಾಲು ಕುಡಿತಾ ಕುಡಿತಾನೆ ಮಲಗ್ಬಿಟ್ಟಿರ್ತಾನೆ ಎಷ್ಟೋ ಸತಿ. ನಾನೇ ಪುನಃ ಎಬ್ಬರಿಸಿ ಅವನ್ನ ಬರ್ಪ್ ಮಾಡಿಸಿ ಮಲಗಿಸ್ತೀನಿ. ಸೊ ಹಾಗಾಗಿ ಯಾವತ್ತೂ ತುಂಬ ಹೊತ್ತು ಬ್ರೆಸ್ಟಲ್ಲಿ ಇಟ್ಕೊಂಡು ಮಕ್ಕಳನ್ನ ಮಲಗೋದಕ್ಕೆ ಬಿಡಬೇಡಿ. ಅದನ್ನ ಮಾಡಿದಾಗ ಮಕ್ಕಳು ಅದಕ್ಕೆ ರೂಢಿ ಆಗೋಗ್ತಾರೆ. ಅಂದರೆ ತಾಯಿ ಎದೆಲೇ ಇದ್ದು ನಾವು ಮಲಗಬೇಕು ಅಂತ ರೂಢಿ ಆದಾಗ ನಿಮಗೆ ಅದನ್ನ ವೇನ್ ಆಫ್ ಮಾಡೋದು ತುಂಬ ಕಷ್ಟ ಆಗುತ್ತೆ. Because ಅಮ್ಮನೇ ಬೇಕು ಮಲಗಿಸೋದಕ್ಕೆ ಅನ್ನೋ ರೀತಿ ಎಡಿಕ್ಟ್ ಆಗ್ತಾರೆ. ಸೊ ನೀವು ಯಾವಾಗ ಅವ್ರು ತಂತಾನೇ ಇಂಡಿಪೆಂಡೆಂಟ್ ಆಗಿ ಮಲ್ಕೋದಿಕ್ಕೆ ಪ್ರಾಕ್ಟೀಸ್ ಕೊಡ್ತೀರೋ ನಿಮಗೆ ಆದಷ್ಟು ಒಳ್ಳೇದು. ಇಲ್ಲ ಅಂತಂದ್ರೆ ಅದಕ್ಕೆ ತುಂಬ ಸರ್ಕಸ್ ಮಾಡಿ ಸಾಹಸ ಮಾಡಿ ಬಿಡಿಸ್ಬೇಕಾಗತ್ತೆ. Because ಭೈರವ್ಗೂ ಅಷ್ಟೇ, ಭೈರವ್ ಮೋಷನ್ ಪಾಸ್ ಮಾಡ್ಬೇಕಂದ್ರೆ ಅವನಿಗೆ ಹಾಲಿರಬೇಕು, ಹಾಲು ಹಾಕೊಂಡ್ರೇ ಮೋಷನ್ ಪಾಸ್ ಮಾಡೋದು, ಹಾಲು ಎದೆಗೆ ಹಾಕೊಂಡ್ರೇ ನಿದ್ದೆ ಮಾಡೋದು, ಇದು ಎಲ್ಲ ಸರ್ಕಸ್ ನಾನು ಭೈರವ್ ಟೈಮಲ್ಲಿ ಮಾಡಿದ್ದೀನಿ. ಬಟ್ ಅದು ಎಲ್ಲದರಿಂದ ಕಲ್ತಿದಂಥದ್ದು ಒಂದಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದನ್ನು ಟ್ರೈ ಮಾಡಿ ನೋಡಿ ಒಂದ್ಸತಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಸೊ ಮಗು ಚೆನ್ನಾಗಿ ಹಾಲು ಕುಡಿದು ಮಲಗ್ತಾ ಇದೆ ಅಂದರೆ ಯಾವುದೇ ರೀತಿ ಕಿರಿಕಿರಿ ಮಾಡೋದಿಲ್ಲ. ಸೊ ಫಸ್ಟ್ ಥಿಂಗ್ is ಮಗುನ ಚೆನ್ನಾಗಿ ಹಾಲು ಕುಡಿಸೋದು is a first thing, and burp ಮಾಡಿಸೋ ಅಂಥದ್ದು is a second thing. And ಒಂದೊಳ್ಳೆ ರೊಟೀನ್ ಫಾಲೋ ಮಾಡಿದರೆ ಮಕ್ಕಳು ಆರಾಮಾಗಿ ಕಣ್ ತುಂಬ ಮಲ್ಕೊಳ್ತಾರೆ, ಡೇ ಟೈಮಲ್ಲೂ ಅಷ್ಟೇ, ನೈಟ್ ಟೈಮಲ್ಲೂ ಅಷ್ಟೇ. ಸೊ ಇದೆಲ್ಲ ಪ್ರಾಸೆಸ್ನ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ ನಿಮ್ಮ ಮಕ್ಕಳು ಕೂಡ ಆರಾಮಾಗಿ ಮಲ್ಕೊಳ್ತಾ ಇದ್ದೀರಾ ಅಂತ. ಸೊ ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ, ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, take care, love you all and bye.